ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ತಾಲೂಕು ಸಮಿತಿಯಿಂದ ಮಹಾ ಮಾನವತಾವಾದಿ ವಿಶ್ವ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಭೀಮೋತ್ಸವ ಪ್ರಯುಕ್ತ ಸಂವಿಧಾನ ಉಳಿವಿಗಾಗಿ ಯುವಜನತೆಯ ಪಾತ್ರ ಎಂಬ ಶೀರ್ಷಿಕೆ ಅಡಿಯಲ್ಲಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅದಕ್ಕೆ ಈ ಕಾರ್ಯಕ್ರಮ ನಿಜಕ್ಕೂ ಮಹತ್ವದ್ದು ಮತ್ತು ಆ ಸಂದರ್ಭಕ್ಕೆ ನನಗೆ ಬಹಳ ಹೆಮ್ಮೆ ಇದೆ, ಗೌರವವಿದೆ, ತಮ್ಮ ಮೇಲೆ ಬಹಳಷ್ಟು ಭರವಸೆ ಕೂಡ ಇದೆ. ಮುಂದಿನ ಏನೇನು ಕೆಲಸ ಮಾಡ್ತಾರೆ ನಮ್ಮ ಯುವ ಜನಾಂಗ ಅಂತೇಳಿ, ಸಂವಿಧಾನ ಗ್ಯಾರಂಟಿ ಉಳಿಸ್ತಾರೆ ಅನ್ನುವಂತಹ ಒಂದು ನಂಬಿಕೆ ನನಗೆ ಬಂತು.
ಈ ಒಂದು ವಿಚಾರ ಸಂಕಿರಣವನ್ನು ಹಿರಿಯ ಹೋರಾಟಗಾರ ಪಂಪಾಪತಿ ಬೂದಿಹಾಳ್ ರವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಇದು ಅಂತರಂಗದಿಂದ ಹೇಳ್ತಕ್ಕಂಥ ಮಾತು. ಎರಡನೇದ್ದು, ನಾನು ಹೇಳ್ತಾ ಇದ್ದೆ, ಎಲ್ಲರೂ ಮಾತಾಡಬೇಕು ಮಾತಾಡಬೇಕು ಮಾತಾಡಬೇಕು.
ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ನಾರಾಯಣ ಬೆಳಗುರ್ಕಿ ಮಾತನಾಡಿ, ಅಂಬೇಡ್ಕರ್ ಅವರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದ ನಾಯಕರಲ್ಲ, ಅವರು ಸರ್ವ ಜನಾಂಗದ ಹಣೆಬರಹ ಬದಲಾಯಿಸಿದ ಪಿತಾಮಹ.
ಹೌದು, ಮತ್ತು ನಾವು ನೀವಲ್ಲ, ಪ್ರತಿಯೊಬ್ಬರು ಮಾತಾಡಬೇಕು. ಯಾರೋ ಒಬ್ಬೊಬ್ಬರು ಮಾತಾಡೋದಲ್ಲ, ಪ್ರತಿಯೊಬ್ಬರು ಮಾತಾಡಬೇಕು. ಇವತ್ತಿನ ಸಂದರ್ಭದಲ್ಲಿ ಮಾತನಾಡುವ ಅವಶ್ಯಕತೆ ಇದೆ.
ಜಯಂತಿಯ ಪ್ರಯುಕ್ತ ಸಂವಿಧಾನ ಉಳಿವಿಗಾಗಿ ಯುವ ಜನತೆಯ ಪಾತ್ರ ಎನ್ನುವ ಕುರಿತು ವಿಚಾರ ಸಂಕಿರಣ ಹಮ್ಮಿಕೊಂಡಿರುವುದು ಅತ್ಯಂತ ಶ್ಲಾಘನೀಯ.
ಎಲ್ಲಿವರೆಗೆ ನಾವು ಬಾಯಿ ಮುಚ್ಕೊಂಡು ಸುಮ್ಮನಿರ್ತೀವೋ, ಎಲ್ಲಿವರೆಗೂ ನಾವು ಅವ್ರು ಹೇಳಿದ್ದೆಲ್ಲವನ್ನ ಹೌದಪ್ಪ ಹೌದಪ್ಪ ಅಂತ ಕೇಳ್ತಿರ್ತೀವೋ, ಅಲ್ಲಿವರೆಗೂ ನಮ್ಮ ಮೇಲೆ ಸವಾರಿ ನಡೀತಾ ಇರ್ತದೆ.
ಸಂವಿಧಾನ ಉಳಿವಿಗಾಗಿ ಪ್ರತಿಯೊಬ್ಬರು ಮಾತನಾಡಲೇಬೇಕಾದ ಸಂದರ್ಭ ಇದಾಗಿದ್ದು, ಇಲ್ಲದಿದ್ದರೆ ಸಂವಿಧಾನದ ಮೇಲೆ ಸವಾರಿ ನಡೆದು ಮನುಸ್ಮೃತಿ ಜಾರಿಯಾಗುವ ಕಾಲಘಟ್ಟ ದೂರವಿಲ್ಲ.
ಮತ್ತು ಅದಕ್ಕೆ ನೀವು ಮಾತಾಡಿದ್ದೆಲ್ಲ ನನಗೆ ಬಹಳ ಸಂತೋಷ.
ಕಾರಣ ಎಲ್ಲರೂ ವೈಮನಸ್ಯ ಮರೆತು ಒಟ್ಟಾಗುವ ಜೊತೆಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅರ್ಥೈಸಿಕೊಂಡು ಪ್ರಶ್ನೆ ಮಾಡಲೇಬೇಕು.
ಪ್ರತಿಯೊಬ್ಬರು ಮಾತಾಡಿದ್ದು, ಮೌನೇಶ್ ಜಾಲವಾಡಿಗೆ ಮಾತಾಡಿದ ವಿಷಯಗಳು ಕೂಡ ತುಂಬಾ ಅರ್ಥಪೂರ್ಣವಾಗಿದ್ದು.
ಈಗಾಗಲೇ ದೇಶವನ್ನೇ ಮಾರಿಬಿಟ್ಟಿದ್ದಾರೆ.
ಖಾಸೀಕರಣದ ಬಗ್ಗೆ ಇವತ್ತು ಏನು ಉಳಿಸಿಲ್ಲ, ರಿಯಲ್ ಆಗಿ ಏನೇನು ಉಳಿಸಿಲ್ಲ, ದೇಶವನ್ನ ಮಾರಿಬಿಟ್ಟಿದ್ದಾರೆ.
ನೆಲ, ಜಲ, ಹಳ್ಳ, ಕೊಳ್ಳ, ಚಿನ್ನ ಇವ್ಯಾವೂ ಉಳಿದಿಲ್ಲ. ಎಲ್ಲ ಕ್ಷೇತ್ರಗಳನ್ನು ಖಾಸಗೀಕರಣ ಮಾಡಲಾಗುತ್ತಿದೆ. ಈಗಲಾದರೂ ಯುವ ಜನತೆ ಹಾಗೂ ಪ್ರತಿಯೊಬ್ಬರು ಎಚ್ಚೆತ್ತುಕೊಂಡು ಸಂವಿಧಾನ ಉಳಿವಿಗೆ ಮುಂದಾಗಬೇಕೆಂದರು.
ನೆಲ, ಜಲ, ಸಂಪತ್ತು, ಭೂಮಿ, ಬಂಗಾರ, ಚಿನ್ನ, ಹಳ್ಳ ಕೊಳ್ಳ, ನದಿ, ಗಿಡ, ಮರ ಯಾವ ಉಳಿದಿಲ್ಲ.
ನಂತರ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲವಾಡಗಿ ಮಾತನಾಡಿ, ಅಂಬೇಡ್ಕರ್ ಅವರು ಸಾರಿದ ಶಿಕ್ಷಣ, ಸಂಘಟನೆ, ಹೋರಾಟ ಮುತ್ತಿನಂತ ಮೂರು ಸೂತ್ರದ ಅನ್ವಯ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸಂವಿಧಾನ ಉಳಿವಿಗೆ ಕಟಿಬದ್ಧರಾಗಬೇಕೆಂದು ಹೇಳಿದರು.
ಯಾಕೆ ಹೋರಾಟ ಮಾಡಕತ್ತೀವಿ ನಾವು? ಗಾಡ್ಗಿಲ್ ವರದಿ ಬರ್ಬೇಕಂತ ಯಾಕೆ ಹೋರಾಟ ಮಾಡ್ತೀವಿ? ಗಿಡ ಮರಗಳನ್ನು ಬಿಡ್ಬೋದು, ಅರಣ್ಯನೂ ಬಿಡ್ಬೋದು, ನೀರು ಬಿಡುವಲ್ದು, ಖನಿಜ ಸಂಪತ್ತು ಬಿಡುವಲ್ದು,
ನಂತರ ಕಾಸಿಂ ಗುಂಜಳ್ಳಿ, ಡಿವಿಪಿ ತಾಲೂಕು ಅಧ್ಯಕ್ಷ ದುರ್ಗೇಶ್ ಕಲ್ಮಂಗಿ, ಹೊನ್ನೂರು ಕಟ್ಟಿಮನಿ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಿ ಸಾಸಲಮರಿ ಮಾತನಾಡಿದರು.
ಯಾವ ಸಂಪನ್ಮೂಲವನ್ನು ಕೂಡ ನಮ್ಮ ಭಾರತೀಯರಿಗೆ ಉಳಿಸಿಲ್ಲ. ಮಾತಾಡ್ಬೇಕಲ್ಲ ಈಗ, ಪ್ರಶ್ನೆ ಮಾಡ್ಬೇಕಲ್ಲ ಈಗ, ವಿಚಾರ ತಿಳ್ಕೊಳ್ಬೇಕಲ್ಲ ಈಗ.
ಶಿವರಾಜ್ ಸಾಸಲಮರಿ ನಿರೂಪಿಸಿದರು.
ಇವತ್ತು ಈ ಕಾಲದ ಅನಿವಾರ್ಯ, ಅದು ಈ ಕಾಲಘಟ್ಟದ ಅನಿವಾರ್ಯ.
ನರಸಪ್ಪ ಬಡಿಗೇರ್ ವಂದನಾರ್ಪಣೆ ಸಲ್ಲಿಸಿದರು. ಈ ವೇಳೆ ಪ್ರವೀಣ್ ದುಮತಿ, ದೊಡ್ಡಬಸವ, ಶರಣಬಸವ ಸಾಸಲಮರಿ, ಅಶೋಕ್ ಜಾಲವಾಡಗಿ, ಧರ್ಮ ಸಾಸಲಮರಿ, ರಮೇಶ್, ಮಲ್ಲಿಕಾರ್ಜುನ್ ಪುನ್ನಟಗಿ ಸೇರಿದಂತೆ ಅನೇಕರಿದ್ದರು.
ಯಾವುದೇ ಒಂದು ವಿಷಯಗಳನ್ನ ತಿಳ್ಕೊಳ್ಬೇಕು, ಪ್ರಶ್ನೆ ಮಾಡಬೇಕು, ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ ನಮ್ಮ ಭಾರತದ ಮೂಲ ಸತ್ವವಾಗಿರ್ತಕ್ಕಂತಹ ವೈಚಾರಿಕ ನೆಲೆಗಟ್ಟಿನಲ್ಲಿ ಆಲೋಚನೆ ಮಾಡಿರ್ತಕ್ಕಂತಹ ಜ್ಞಾನದ ಖನಿಜ ಅನಿಸ್ಕೊಂಡಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅರಿಯುವುದರ ಮೂಲಕ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡ್ಬೇಕಾದ್ರೆ ಹೆಂಗ್ ಬೇಕಾದ್ರೆ ಪ್ರಶ್ನೆ ಮಾಡೋದಲ್ಲ.
ಅನನ್ಯವಾಗಿವೆ. ಮತ್ತು ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನು ಇವತ್ತು ಈ ವಿಚಾರ ಸಂಕಿರಣದ ಮುಖಾಂತರ ಹೋಗಬೇಕಾಗಿದೆ. ವಿದ್ಯಾರ್ಥಿ ಯುವಜನರು ಕೇವಲ ಸಂವಿಧಾನ ಜಾರಿಗೆ ಬಂದಿದೆ ಅಂತೇಳಿ ಸಂವಿಧಾನವನ್ನು ಫಾಲೋ ಮಾಡೋದು ಯಾವ ರೀತಿ ಅಂತಂದರೆ, ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಅಂಬೇಡ್ಕರ್ ಅವರ ಆದರ್ಶಗಳನ್ನು ಫಾಲೋ ಮಾಡೋದ್ರ ಮುಖಾಂತರ, ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳೋ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದುಕೊಟ್ಟಿರುವಂತಹ ಈ ಒಂದು ವಿಮೋಚನೆಯನ್ನು ನಾವು ಮುಂದಕ್ಕೆ ಸಾಗುವಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನನ್ನ ಯಾವುದಕ್ಕೆ ಮೊದಲ ಪ್ರಾಶಸ್ತ್ಯ ಕೊಟ್ಟರು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಯಾಕಂತಂದ್ರೆ ಈ ದೇಶ ವಿದೇಶ ಆಗಿರ್ಬೋದು, ಇಡೀ ವಿಶ್ವದಲ್ಲಿ, ಇಡೀ ನಮ್ಮ ಭಾರತ ದೇಶದಲ್ಲಿ ಶಿಕ್ಷಣವೇ ಪ್ರತಿಯೊಂದು ಕ್ರಾಂತಿಯ ಮೂಲಾಧಾರ ಎನ್ನುವಂಥ ವಿಚಾರವನ್ನ ಅವ್ರು ಒತ್ತಿ ಒತ್ತಿ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಇಡೀ ವಿಶ್ವದಲ್ಲಿ, ದೇಶದಲ್ಲಿ ಎಲ್ಲ ಮಹಾಯುದ್ಧಗಳು ಇರ್ಬೋದು, ಮತ್ತೆ ರಾಜ ಮಹಾರಾಜರ ರಾಜಪ್ರಭುತ್ವ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಎಲ್ಲದರಲ್ಲೂ ಒಂದು ತಾತ್ವಿಕ ನಿಲುವು ಕೊಟ್ಟಿರೋದು ಯಾವುದಂದ್ರೆ ಅದು ವಿಚಾರ ಅಂತಲೇ ಹೇಳ್ಬೋದು. ಹಾಗಾಗಿ ವಿಚಾರಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮ ಪ್ರಾಶಸ್ತ್ಯ ಕೊಡ್ತಾರೆ. ವಿಚಾರ ಹುಟ್ಟಬೇಕಂತಂದ್ರೆ ಅಲ್ಲಿ ಶಿಕ್ಷಣ ಮೊದಲು ಕೆಲಸ ಮಾಡ್ತದೆ ಅಂತೇಳಿ ಅಂಬೇಡ್ಕರ್ ಅವರು ಪ್ರಥಮ ನಿಲುವನ್ನು ತಾಳ್ತಾರೆ. ಹಾಗಾಗಿ ವಿಚಾರವೇ ಪ್ರತಿಯೊಂದು ಕ್ರಾಂತಿಗೆ ಮೂಲಾಧಾರ. ಈ ದೇಶದಲ್ಲಿ ಕ್ರಾಂತಿ ಆಗಬೇಕಂದ್ರೆ ಅಲ್ಲಿ ವಿಚಾರ ಹುಟ್ಟಿರ್ತದೆ. ಹೌದೊಂದು ಹೌದು, ಒಂದು ಅಲ್ಲ, ಒಂದು ಒಳ್ಳೇದು, ಒಂದು ಕೆಟ್ಟದೇ ಅನ್ನುವಂಥ ವಿಚಾರ ಹುಟ್ಟಿರ್ತದೆ. ಆ ವಿಚಾರದಿಂದಲೇ ಇವತ್ತು ದೇಶ ವಿದೇಶದಲ್ಲಿ ಬದಲಾವಣೆಗಳು ಆಗಿದ್ದಾವೆ ಅನ್ನೋದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಮೊದಲಿನ ಪ್ರಾಶಸ್ತ್ಯ ಕೊಡ್ತಾರೆ. ಆ ನಿಟ್ಟಿನಲ್ಲಿ ವಿದ್ಯೆ ವಿಮೋಚನೆಗೆ ಹೆದ್ದಾರಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗಾಗಿ ವಿದ್ಯೆಗೆ ನಾವು ನೀವೆಲ್ಲ ಶಿಕ್ಷಣಕ್ಕೆ ಮೊದಲ ಪ್ರಾಶಸ್ತ್ಯ ಕೊಡಬೇಕಾಗಿದೆ. ನಮ್ಮ ಯುವ ಜನರು, ನಮ್ಮ ಪೂರ್ವಿಕರು, ನಮ್ಮ ಮುಂದಿನ ಪೀಳಿಗೆಯ ಜನರು ಕೂಡ ಶಿಕ್ಷಣಕ್ಕೆ ಮೊದಲ ಪ್ರಾಶಸ್ತ್ಯ ಕೊಟ್ಟಾಗ ಮಾತ್ರ ನಮ್ಮ ನಿಮ್ಮೆಲ್ಲರ ಬದುಕು ಹಸನಾಗ ಸಾಧ್ಯ, ನಮ್ಮ ನಿಮ್ಮೆಲ್ಲರ ಬದುಕು ವಿದ್ಯೆಯಿಂದ ವಿಮೋಚನೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಒತ್ತಿ ಒತ್ತಿ ವಿದ್ಯೆಗೆ ನಾವು ಮಹತ್ವದ ಮನ್ನಣೆಯನ್ನು ಕೊಡಬೇಕಾಗ್ತದೆ.